ತರಾತುರಿಯಲ್ಲಿ ಪರೀಕ್ಷೆ ನಡೆಸಲು ಕೆಪಿಎಸ್ಸಿ ಕಸರತ್ತು. ಕೆಪಿಎಸ್ಸಿ ನಡೆ ವಿರುದ್ಧ ಸಾಲು ಸಾಲು ಅನುಮಾನಗಳ ಹುತ್ತ. ಅಭ್ಯರ್ಥಿಗಳ ಪಾಲಿಗೆ ಸಾಲು ಸಾಲು ಸಂಕಷ್ಟ ತಂದೊಡ್ಡಿರುವ ಕರ್ನಾಟಕ ಲೋಕಸೇವಾ ಆಯೋಗ. ಬ್ರಹ್ಮಾಂಡ ಭ್ರಷ್ಟಾಚಾರದ ಕೂಪವಾಗಿದೆ ಕೆಪಿಎಸ್ಸಿ ಅಂತ ಅಭ್ಯರ್ಥಿಗಳ ಆರೋಪ. ಸಾಲು ಸಾಲು ಅಭಿಯಾನ, ಕೇಂದ್ರ ಸಚಿವರು, ಶಾಸಕರು ಪ್ರಶ್ನೆ ಮಾಡಿದ್ರೂ ಪಟ್ಟು ಬದಲಿಸದ ಕೆಪಿಎಸ್ಸಿ. ಕೆಪಿಎಸ್ಸಿ ನಡೆ ವಿರುದ್ಧ ಪರೀಕ್ಷಾರ್ಥಿಗಳಿಂದ ವ್ಯಾಪಕ ಆಕ್ರೋಶ. ಬಡ ಅಭ್ಯರ್ಥಿಗಳ ಓದಿಗೆ ಕೊಳ್ಳಿ ಇಡ್ತಾ ಕೆಪಿಎಸ್ಸಿ. ಕೆಎಎಸ್ ನೇಮಕಾತಿ ಪೂರ್ವಭಾವಿ ಪರೀಕ್ಷೆಯನ್ನ ಆಗಸ್ಟ್ ಇಪ್ಪತ್ತ ಏಳು ನಿಗದಿಪಡಿಸಿದ್ದಕ್ಕೆ ಅಭ್ಯರ್ಥಿಗಳು ಗರಂ. ಮುನ್ನೂರ ಎಂಬತ್ನಾಲ್ಕು ಗೆಜೆಟೆಡ್ ಪ್ರೊಬೇಷನರ್ಸ್ ಹುದ್ದೆಗಳ ಪೂರ್ವಭಾವಿ ಪರೀಕ್ಷೆ ಸುಮಾರು ಎರಡು ಲಕ್ಷದ ಹತ್ತು ಸಾವಿರದ ಒಂಬೈನೂರ ಹತ್ತು ಅಭ್ಯರ್ಥಿಗಳು ಪರೀಕ್ಷೆ ಬರೀಬೇಕು. ಗೆಜೆಟೆಡ್ ಪ್ರೊಬೇಷನರಿ ಹುದ್ದೆಗಳ ಪೂರ್ವಭಾವಿ ಪರೀಕ್ಷೆ ಆಗಸ್ಟ್ ಇಪ್ಪತ್ತ ಐದರ ಭಾನುವಾರ ನಿಗದಿಯಾಗಿತ್ತು. ಅವತ್ತು ಐಪಿಪಿಎಸ್ ಪರೀಕ್ಷೆಗಳು ಇರೋ ಕಾರಣ ಪರೀಕ್ಷಾ ದಿನಾಂಕವನ್ನ ಬದಲಾವಣೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸೂಚನೆಯಂತೆ ಆಗಸ್ಟ್ ಇಪ್ಪತ್ತ ಏಳಕ್ಕೆ ಬದಲಾವಣೆ ಮಾಡಲಾಗಿತ್ತು. ಬದಲಾವಣೆ ಮಾಡಿರುವ ದಿನಾಂಕ ಕೂಡ ಅಭ್ಯರ್ಥಿಗಳಿಗೆ ನೂರೆಂಟು ಸಮಸ್ಯೆ. ಈ ದಿನಾಂಕ ಬದಲಾವಣೆಗೆ ಹೆಚ್ಚಿದ ವಿದ್ಯಾರ್ಥಿಗಳ ಕೂಗು. ಎಷ್ಟೇ ಹೋರಾಟ ಮಾಡಿದ್ರೂ ಕೆಪಿಎಸ್ಸಿ ಯಾವುದೇ ತೀರ್ಮಾನ ಕೈಗೊಂಡಿಲ್ಲ. ಪರೀಕ್ಷೆ ತಂದ ಪ್ರಾಬ್ಲಮ್. ಎರಡ್ ಸಾವಿರದ ಹದಿನೇಳು ಹದಿನೆಂಟರ ಬ್ಯಾಚಿನ ಅಭ್ಯರ್ಥಿಗಳಿಗೆ ಪರೀಕ್ಷೆ ತಯಾರಿಗೆ ಅವಕಾಶವಿಲ್ಲ. ನಾಲ್ಕು ಐದು ವರ್ಷಗಳಿಂದ ಕನಸು ಕಟ್ಟಿಕೊಂಡು ಓದ್ತಾ ಇರೋ ಇವರಿಗೆ ಕಂಟಕ. ರಜಾ ದಿನದಲ್ಲಿ ಪರೀಕ್ಷೆ ನಡೆಸಲು ಹೆಚ್ಚಿದ ಕೂಗು. ಮಂಗಳವಾರ ಖಾಸಗಿ ಎಂಎನ್ಸಿ ಕಂಪನಿ ಅವರಿಗೆ ರಜೆಯಿಲ್ಲ. ಅಂಧ ವಿದ್ಯಾರ್ಥಿಗಳಿಗೆ ಪರೀಕ್ಷೆ ಬರೆಯಲು ರೈಟರ್ ಸಿಗಲ್ಲ. ಪರೀಕ್ಷಾ ಸೆಂಟರ್ನಲ್ಲಿಯೂ ಕೂಡ ನೂರೊಂದು ಸಮಸ್ಯೆ. ಬೆಂಗಳೂರಿನ ಅಭ್ಯರ್ಥಿಗಳಿಗೆ ಚಿತ್ರದುರ್ಗ, ಬೆಳಗಾವಿ ಅಭ್ಯರ್ಥಿಗಳಿಗೆ ಮೈಸೂರು ಪರೀಕ್ಷೆ ಸೆಂಟರ್. ಅಭ್ಯರ್ಥಿಗಳಿಗೆ ಇನ್ನೂರು ಮುನ್ನೂರು ಕಿಲೋಮೀಟರ್ ದೂರ ಸೆಂಟರ್ ಇಟ್ಟ ಆರೋಪ. ಟ್ರಾವೆಲ್ ಮಾಡೋ ಟೈಮ್, ಖರ್ಚು ಎಲ್ಲ ವೇಸ್ಟ್. ಬಡ ಕುಟುಂಬದವರಿಗೆ ಎರಡು ಮೂರು ದಿನ ರಜೆ ಹಾಕಿ ದೂರ ದೂರಿಗೆ ಪ್ರಯಾಣ ಮಾಡೋ ಪರಿಸ್ಥಿತಿ. ಪರೀಕ್ಷೆ ದಿನಾಂಕ ಅನೌನ್ಸ್ ಆದ ಒಂದು ವಾರದಲ್ಲಿ ಪರೀಕ್ಷೆ ಪೇಪರ್ ತಯಾರು ಮಾಡಬೇಕು. ಒಂದು ತಿಂಗಳ ಮುಂಚಿತವಾಗಿ ಪರೀಕ್ಷೆ ಪೇಪರ್ ತಯಾರು ಮಾಡಿರುವ ಆರೋಪ. ದೇಶದ ಇತರ ನೇಮಕಾತಿ ಆಯೋಗ ಆರು ಏಳು ದಿನ ಮೊದಲು ಪೇಪರ್ ರೆಡಿ. ಆದರೆ ತರಾತುರಿಯಲ್ಲಿ ಕೆಪಿಎಸ್ಸಿ ಇರುವುದು ನೋಡಿದ್ರೆ ನೂರೊಂದು ಅನುಮಾನ ಅಂತಿದ್ದಾರೆ ಅಭ್ಯರ್ಥಿಗಳು. ಮಂಗಳವಾರ ಎನ್ಇಟಿ ಪರೀಕ್ಷೆ ಕೂಡ ಈ ಮೊದಲೇ ನಿಗದಿಯಾಗಿದೆ. ಅದೇ ದಿನ ಪ್ರಿಲಿಮ್ಸ್ ಇದ್ದು ಎರಡೆರಡು ಪರೀಕ್ಷೆ ಬರೆಯೋದು ಹೇಗೆ ಅಂತ ಅಳಲು. KPSC ಭ್ರಷ್ಟಾಚಾರ ಎಡೆಮಾಡಿ ತರಾತುರಿಯಲ್ಲಿ ಪ್ರಿಲಿಮ್ಸ್ ನಡೆಸ್ತಾ ಇರುವ ಆರೋಪ. ಕೇಂದ್ರ ಕೈಗಾರಿಕಾ ಸಚಿವ ಕುಮಾರಸ್ವಾಮಿ ಕೂಡ ಪದೇ ಪದೇ ಧ್ವನಿ ಎತ್ತುವ ಪ್ರಯತ್ನ. ಬಿಜೆಪಿ ಶಾಸಕ ಯತ್ನಾಳ್ ಕೂಡ ಗುಡುಗಿದ್ರು ಕ್ಯಾರೆ ಎನ್ನದ KPSC.
ನಮಸ್ಕಾರ. K P S C K A S exam prelims ಎಕ್ಸಾಮ್ನ ಯಾಕೆ ಇಷ್ಟೊಂದು ಅರ್ಜೆಂಟಲ್ಲಿ, ತರಾತುರಿಯಲ್ಲಿ, ಅದು ವೀಕ್ ಡೇಯಲ್ಲಿ ಮಂಗಳವಾರ ಯಾಕೆ ಎಕ್ಸಾಮ್ನ ಇಟ್ಕೊಂಡಿದೆ ಅನ್ನೋದು ಮಾತ್ರ ಗೊತ್ತಾಗ್ತಾ ಇಲ್ಲ. Because ಇನ್ನೊಂದು ಏನು, ಎಷ್ಟು ಪ್ರಾಬ್ಲಮ್ಸ್ಗಳಿದೆ. ಯಾಕಂದರೆ ಫಸ್ಟನೇ ಪ್ರಾಬ್ಲಮ್ ಏನಂದರೆ, ಟೂ ತೌಸಂಡ್ ಸೆವೆಂಟೀನ್ ಬ್ಯಾಚ್ನವ್ರಿಗೆ ಬರೀ ಕೇವಲ ಒಂದು ತಿಂಗಳು ಮಾತ್ರ ಓದೋದಕ್ಕೆ ಅವಕಾಶ ಕೊಟ್ಟಿದೆ. ಅಪ್ಲಿಕೇಶನ್ ಫಿಲ್ಅಪ್ ಮಾಡೋದ್ರಿಂದ ಹಿಡಿದು ಬರೀ ಕೇವಲ ಒಂದು ತಿಂಗಳು ಮಾತ್ರ ಕೊಟ್ಟಿದೆ. ಸೊ ಅವ್ರಿಗೆ ಓದೋದಕ್ಕೆ ಟೈಮು ಇಲ್ಲ. ಮತ್ತು ಇನ್ನೊಂದೇನೆಂದರೆ, ಕ್ವಶನ್ ಪೇಪರ್ಸ್ನ ಒಂದು ತಿಂಗಳು ಮುಂಚೆನೇ ಪ್ರಿಂಟ್ ಮಾಡಿ ಇಟ್ಕೊಂಡಿದೆ. ಸೊ ಬೇರೆ ಯು ಪಿ ಎಸ್ ಸಿ ಬೇರೆ ಎಕ್ಸಾಮ್ಸ್ಗಳೆಲ್ಲ ಏನು ಮಾಡುತ್ತೆ, ಒಂದು ವಾರ ಮುಂಚೆ ಪ್ರಿಂಟೌಟ್ನ ತೊಗೊಳುತ್ತೆ. ಸೊ ಇದು ಏನು ಮಾಡಿದೆ, ಕೆ ಪಿ ಎಸ್ ಸಿ ಒಂದು ತಿಂಗಳು ಮುಂಚೆನೇ ಕ್ವಶನ್ ಪೇಪರ್ಸ್ನ ಪ್ರಿಂಟ್ ಮಾಡಿ ಇಟ್ಕೊಂಡಿದೆ. ಸೊ ಎಕ್ಸಾಮ್ನ ಪೋಸ್ಟ್ಪೋನ್ ಮಾಡೋದೆ, ಓದೋದಕ್ಕೆ ಪೋಸ್ಟ್ಪೋನ್ ಮಾಡಿ ಅಂತ ಹೇಳಿದ್ರೆ, ಅದು ಎಕ್ಸಾಮ್ ಪ್ರಿಂಟ್ ಕ್ವಶನ್ ಪೇಪರ್ನ ಪ್ರಿಂಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀವಿ ಅಂತ ಈ ಥರ ಕಾರಣಗಳನ್ನು ಕೊಟ್ಟಿದೆ. ಸೊ ಇದರಿಂದ ತುಂಬ ಅನುಮಾನಗಳಿದ್ದಾವೆ. ಇದರಿಂದ ಭ್ರಷ್ಟಾಚಾರ ಕೇವ ಇದ್ದೇ ಅನ್ನೋದು ನಮಗೆ ಕನ್ಫರ್ಮ್ ಆಗ್ತಾ ಇದೆ.
ನಮಸ್ತೆ ಸರ್, ನಾನು ವಿ ಮಂಜುನಾಥ್, ಮೂವತ್ತೊಂಬತ್ತು ವರ್ಷ, ಕೆ ಎ ಎಸ್ ಪರೀಕ್ಷೆಯ ಆಕಾಂಕ್ಷಿ. ನಾನು ಮೂರು ವರ್ಷಗಳಿಂದ ಕೆ ಎ ಎಸ್ ಪರೀಕ್ಷೆಗಾಗಿ ತಯಾರಿ ಮಾಡಿರುತ್ತೇನೆ ಮತ್ತು ನನಗೆ ಕೆ ಎ ಎಸ್ ಪರೀಕ್ಷೆ ಬರೆಯಲು ಇದೇ ಕೊನೆಯ ಅವಕಾಶವಾಗಿರುತ್ತದೆ. ಕಾರಣ age bar. K P S ಸಿಯವರು ಇದೇ ತಿಂಗಳು ಅಂದರೆ ಆಗಸ್ಟ್ ಇಪ್ಪತ್ತೇಳರಂದು ಕೆ ಎ ಎಸ್ ಪ್ರಿಲಿಮ್ಸ್ ಪರೀಕ್ಷೆಯನ್ನು ನಿಗದಿ ಮಾಡಿರುತ್ತಾರೆ. ಅಂದು ಮಂಗಳವಾರ ಆಗಿರುವ ಕಾರಣ ಖಾಸಗಿ ಉದ್ಯೋಗಿಗಳಿಗೆ ರಜೆ ಸಿಗಲು ಬಹಳ ಕಷ್ಟ ಸಾಧ್ಯವಾಗಿರುತ್ತದೆ ಮತ್ತು ನನ್ನಂತೆ ಅನೇಕ ಖಾಸಗಿ ಉದ್ಯೋಗಿಗಳಿಗೆ ಅನಾನುಕೂಲಕರವಾದ ಪರಿಸ್ಥಿತಿ ನಿರ್ಮಾಣವಾಗಿರುತ್ತದೆ. ಆದ ಕಾರಣ ತಮ್ಮ ಮೂಲಕ ಕೆ ಪಿ ಎಸ್ ಸಿಯವರಿಗೆ ವಿನಂತಿ ಮಾಡುವುದೇನೆಂದರೆ, ಕೆ ಎ ಎಸ್ ಪ್ರಿಲಿಮ್ಸ್ ಪರೀಕ್ಷೆಯನ್ನು ಭಾನುವಾರದಂದು ನಿಗದಿ ಮಾಡಿದರೆ ಎಲ್ಲ ಖಾಸಗಿ ಉದ್ಯೋಗಿಗಳಿಗೂ ಅನುಕೂಲಕರವಾಗುತ್ತದೆ ಮತ್ತು ಸರಿಸಮಾನವಾದ ಅವಕಾಶ ದೊರಕಿಸಿಕೊಟ್ಟಂತಾಗುತ್ತದೆ ಎಂಬುದು ತಮ್ಮ ಮೂಲಕ ವಿನಂತಿಸಿಕೊಳ್ಳುತ್ತೇನೆ. ಧನ್ಯವಾದಗಳು.
ಸರ್, ನಾನು ನಂದಿನಿ ಅಂತ ಕೆ ಎ ಎಸ್ ಸ್ಪರ್ಧಾ ಆಕಾಂಕ್ಷಿಯಾಗಿದ್ದೀನಿ. ಸೊ ಈಗಾಗಲೇ ಏನು ಆಗಸ್ಟ್ ಇಪ್ಪತ್ತೇಳಕ್ಕೆ ಮಂಗಳವಾರ ದಿನ ದಿನದಂದು ಎಕ್ಸಾಮು ನಿಗದಿಯಾಗಿದೆ. ಅದನ್ನು ಮುಂದೆ ದಯವಿಟ್ಟು ಮುಂದೂಡಬೇಕಂತ ಬೇಡ್ಕೊತಿದ್ದೀನಿ ಸರ್. ಯಾಕಂತಂದರೆ ನಾವೆಲ್ಲ ಪ್ರೈವೇಟ್ ಎಂಪ್ಲಾಯಿ ಇದ್ದೀವಿ ಸರ್. ಹಾಲಿಡೇ ಕೊಡಲ್ಲ sir. Two three days two three days ಏನಕ್ಕೆ ಅಂತಂದರೆ, ನಮ್ಮನ್ನು ನಮ್ಮ ಸ್ವಂತ ಜಿಲ್ಲೆಗೆ ಬಿಟ್ಟು ಬೇರೆ ಬೇರೆ ಜಿಲ್ಲೆಗಳಿಗೆ ನಮ್ಮನ್ನು ಅಲೋಟ್ ಮಾಡಿರ್ತಾರೆ ಸರ್. ಸೊ ಅಲ್ಲಿಗೆ ಹೋಗಿ ನಾವು ಎಕ್ಸಾಮ್ನ ಬರೆದು ರಿಟರ್ನ್ ಬಂದು ಮತ್ತೆ ಕೆಲ್ಸಕ್ಕೆ ಜಾಯ್ನ್ ಆಗಬೇಕಂದ್ರೆ at least two to three days ಬೇಕಾಗುತ್ತೆ ಸರ್. ಸರ್, ದಯವಿಟ್ಟು ಏನು ಬೇಡ್ಕೊತಿದ್ದೀನಿ ಅಂತಂದರೆ, ಭಾನುವಾರದ ದಿನಗಳಂದು ಎಕ್ಸಾಮ್ನ ನಡೆಸ್ಬೇಕಂತ ನಾನು ತುಂಬ ತುಂಬ ಬೇಡ್ಕೊತಿದ್ದೀನಿ ಸರ್.
ಇದೇ ಇಪ್ಪತ್ತೇಳನೇ ತಾರೀಕಿಗೆ ನಡೆಯುವಂಥ ಕೆ ಎ ಎಸ್ ಎಕ್ಸಾಮನ್ನು ಪೋಸ್ಟ್ಪೋನ್ ಮಾಡಬೇಕಾಗಿ ದಯವಿಟ್ಟು ಕೇಳ್ಕೊಳ್ತಾ ಇದ್ದೀವಿ.
ಕಾರಣ ಏನಂದರೆ, ಎರಡು ಸಾವಿರದ ಹದಿನೇಳು ಹದಿನೆಂಟರ ಬ್ಯಾಚ್ನವ್ರಿಗೆ ಒಂದು ತಿಂಗಳು ಮಾತ್ರ ಓದೋಕೆ ಅವಕಾಶವನ್ನು ನೀಡಿದ್ದೀರಿ, ಅದು ಅವೈಜ್ಞಾನಿಕವಾದದ್ದು. ಆಮೇಲೆ ಖಾಸಗಿ ಮತ್ತು ಕೇಂದ್ರ ಸರ್ಕಾರಿ ನೌಕರರಿಗೆ ರಜೆ ಮಂಜೂರು ಕಷ್ಟಕರ ಆಗೈತಿ. ಅಂದ್ರೆ ನಾವು ಈ ಲೋಕಲ್ ಸೆಂಟರ್ಗಳನ್ನ ಬಿಟ್ಟು ಬೇರೆ ಸೆಂಟರ್ಗಳಿಗೆ, ಬೇರೆ ಊರಿನ ಸೆಂಟರ್ಗಳಿಗೆ ಎಕ್ಸಾಮ್ ಬಂದಿದೆ. ಆಮೇಲೆ ಇಪ್ಪತ್ತೇಳನೇ ತಾರೀಕಿನೇ ನೆಟ್ ಎಕ್ಸಾಮ್ ಇದೆ. ಆಮೇಲೆ ಈಗ ಆಲ್ರೆಡಿ ಒಂದು ತಿಂಗಳ ಹಿಂದೆಯೇ ಕ್ವಶನ್ ಪೇಪರ್ ರೆಡಿ ಆಗೈತಿ ಅಂತ ಮಾಹಿತಿಯನ್ನು ಸ ಕೆ ಪಿ ಎಸ್ ಸಿ ಅವರೇ ಬಿಟ್ಟುಕೊಟ್ಟಿದ್ದಾರೆ. ಹೀಗಾಗಿ ಎಲ್ಲ ಕಾರಣಾಂತರಗಳಿಂದ ಸಾವಿರಾರು ಅಭ್ಯರ್ಥಿಗಳಿಗೆ ಅನಾನುಕೂಲನೂ ಆಗ್ತೈತಿ, ಅವೈಜ್ಞಾನಿಕನೂ ಇರೋದ್ರಿಂದ ದಯವಿಟ್ಟು ಕೆ ಎ ಎಸ್ ಎಕ್ಸಾಮನ್ನು ಮುಂದೆ ಮುಂದಿನ ದಿನಗಳಲ್ಲಿ ನಡೆಸಿಕೊಡಬೇಕಾಗಿ ವಿನಂತಿ.
ದಯವಿಟ್ಟು ಕೆ ಎ ಎಸ್ ಪ್ರಿಲಿಮ್ಸ್ ಎಕ್ಸಾಮನ್ನು ಪೋಸ್ಟ್ಪೋನ್ ಮಾಡಬೇಕಂತ ಕೇಳ್ಕೊತಿದ್ದೀನಿ. ಏಕೆಂದರೆ ನಾವು ನಾಲ್ಕೈದು ವರ್ಷ ಆದಮೇಲೆ ನೋಟಿಫಿಕೇಷನ್ ಆಗಿದೆ, ಕಷ್ಟಪಟ್ಟು ಓದಿದ್ದೀವಿ. ನಾವು ಗ್ರಾಮೀಣ ಭಾಗದ ವಿದ್ಯಾರ್ಥಿ ಆಗಿರೋದ್ರಿಂದ ನಮಗೆ ಅನ್ಯಾಯ ಆಗ್ತಿದೆ. ಪ್ರಶ್ನೆ ಪತ್ರಿಕೆ ರೂಲ್ಸ್ ಪ್ರಕಾರ ಒಂದು ವಾರ ಮುಂಚೆನೇ ಪ್ರಿಂಟ್ ಮಾಡಬೇಕಿತ್ತು, ಬಟ್ ಇವರು ಒಂದು ತಿಂಗಳು ಮುಂಚೆನೇ ಪ್ರಿಂಟ್ ಮಾಡಿ ಇಟ್ಕೊಂಡಿದ್ದಾರೆ. ಸೊ ನಮ್ಮ ಗ್ರಾ ಕಷ್ಟಪಟ್ಟು ಓದಿರುವ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು ಇದರಿಂದ ತುಂಬಾ ಅನ್ಯಾಯ ಆಗ್ತಿದೆ. ಅದೇ ರೀತಿ ಪರೀಕ್ಷಾ ದಿನಾಂಕವನ್ನು ಆಗಸ್ಟ್ ಇಪ್ಪತ್ತೇಳರಂದು ನಿಗದಿ ಮಾಡಿದ್ದಾರೆ. ಅದು ವರ್ಕಿಂಗ್ ಡೇನಲ್ಲಿ ನಾವು ರಜಾ ಹಾಕಿ ಬೇರೆ ಸೆಂಟರ್ಗೆ, ಔಟ್ ಆಫ್ ಡಿಸ್ಟಿಕ್ಗಳಿಗೆ ಹೋಗಬೇಕಾಗಿರುತ್ತೆ. ನಮಗೆ ಪ್ರೈವೇಟ್ ಸೆಕ್ಟರಲ್ಲಿ ವರ್ಕ್ ಮಾಡಿರೋದ್ರಿಂದ ರಜಾ ಕೊಡೋದೇ ಕಷ್ಟ. ಅದರಲ್ಲಿ ಎರಡು ದಿನ ಮೂರು ದಿನ ರಜಾ ಹಾಕಿ ಹೋಗಬೇಕಾಗುತ್ತೆ. ಇದರಿಂದ ನಮಗೆ ತುಂಬಾ ಆರ್ಥಿಕ ಹೊರೆ ಆಗ್ತಿದೆ. ಇಪ್ಪತ್ತೇಳರಂದು ಯು ಜಿ ಸಿ ನೆಟ್ಗೂ ಎಕ್ಸಾಮು ಕೂಡ ಇದೆ, ಶಿಕ್ಷಕರ ಕೌನ್ಸಿಲಿಂಗು ಕೂಡ ಇದೆ. ಸೊ ಇದು ನಾಲ್ಕೈದು ವರ್ಷಗಳ ಆದಮೇಲೆ ಕಾಲ್ಫಾರ್ಮ್ ಆಗಿರೋದ್ರಿಂದ ನಮಗೆ ಇನ್ನೂ ಕೂಡ ಸಮಯಾವಕಾಶ ಬೇಕು. ಗೊತ್ತಿಲ್ಲ ನೆಕ್ಸ್ಟ್ ಯಾವಾಗ ಕಾಲ್ಫಾರ್ಮ್ ಆಗುತ್ತೆ ಏನೋ ಗೊತ್ತಿಲ್ಲ. ಸೊ ನಮಗೆ ಎಕ್ಸಾಮನ್ನು ಪೋಸ್ಟ್ಪೋನ್ ಮಾಡಿ ಓದೋಕ್ಕೆ ಸಮಯಾವಕಾಶ ಕೊಡಿ ಅಂತ ನಾನು ಕೇಳ್ಕೊತಿದ್ದೀನಿ.
ಸರ್ ನಮಸ್ಕಾರ, ನಾನು ಸುಧಾಕರ್ ಅಂತ. ಈ ಕೆ ಪಿ ಎಸ್ ಸಿ ಮತ್ತು ಕೆ ಎ ಎಸ್ ವಿಚಾರದಲ್ಲಿ ನಮ್ಮ ರೀತಿಯ ಒಂದು ಸುದೀರ್ಘವಾದಂಥ ಪಯಣ ಅಂತಲೇ ಹೇಳ್ಬೋದು. ಇತ್ತೀಚೆಗೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಮುನ್ನೂರ ಎಂಬತ್ನಾಲ್ಕು ಗೆಜೆಟೆಡ್ ಪ್ರೊಫೆಷನರಿ ಹುದ್ದೆಗಳ ನೇಮಕಾತಿಗೆ ಸಂಬಂಧಪಟ್ಟಂಗೆ ಫೆಬ್ರವರಿ ತಿಂಗಳಲ್ಲಿ ಅಧಿಸೂಚನೆ ಹೊರಡಿಸಿತ್ತು. ಆದರೆ ನಮಗೆ ಏಜ್ ಮುಗಿದಿದ್ದರಿಂದ ಎರಡು ಸಾವಿರದ ಹದಿನೇಳು ಹದಿನೆಂಟನೇ ಸಾಲಲ್ಲಿ ಎಕ್ಸಾಮ್ಗೆ ಅಪಿಯರ್ ಆಗಿದ್ದಂತಹ ಎಲ್ಲ ಅಭ್ಯರ್ಥಿಗಳಿಗೆ ಮಾನ್ಯ ಘನ ಸರ್ಕಾರ ಒಂದು ವಿಶೇಷವಾದಂಥ ಅವಕಾಶವನ್ನು ಅರ್ಜಿ ಹಾಕಲಿಕ್ಕೆ ಕಲ್ಪಿಸ್ಕೊಟ್ಟಿತ್ತು. ಅವಕಾಶ ಕೊಟ್ಟಿದ್ದು ಸತ್ಯ. ಈ ಅವಕಾಶ ಕೊಡೋದ್ರ ಮೂಲಕ ನಮಗೆಲ್ಲ ಕೂಡ ಅನುಕೂಲ ಮಾಡಿಕೊಡ್ತು ಸರ್ಕಾರ. ಆದರೆ ಅದೇ ಸಂದರ್ಭದಲ್ಲಿ ಆ ಎಕ್ಸಾಮ್ಗೆ ಬೇಕಾದಂಥ ಸಿದ್ಧತೆಯನ್ನು ಮಾಡ್ಕೊಳ್ಳಿಕ್ಕೆ ನಮಗೆ ಟೈಮು ಕೊಡಲಿಲ್ಲ. ಕೇವಲ ಒಂದು ಮುಕ್ಕಾಲು ಎರಡು ತಿಂಗಳಲ್ಲಿ ಇಂತಹ ಒಂದು ಕಠಿಣವಾದಂಥ ಪರೀಕ್ಷೆಗೆ ಸಿದ್ಧತೆ ನಡೆಸೋದು ತುಂಬ ಕಷ್ಟವಾದಂಥ ಕೆಲಸ. ಈಗಾಗಲೇ ಸರ್ಕಾರಕ್ಕೂ ಕೂಡ ತುಂಬ ಮನವಿ ಮಾಡ್ಕೊಂಡ್ವಿ, ಒಂದಷ್ಟು ಒಂದು ಒಂದೂವರೆ ತಿಂಗಳಷ್ಟು ಸಮಯ ಕೊಡಿ, ಎಕ್ಸಾಮ್ನ ಪೋಸ್ಟ್ಪೋನ್ ಮಾಡಿಸಿ ಅಂತ. But K P S C ಅವ್ರು ಏನು ಮಾಡಿದ್ದಾರೆ, ಹಠಕ್ಕೆ ಬಿದ್ದಂತೆ ವರ್ತಿಸ್ತಾ ಇದ್ದಾರೆ. ಅವ್ರಿಗಿಲ್ಲಿ ಅಭ್ಯರ್ಥಿಗಳ ಹಿತ ಮುಖ್ಯ ಅಲ್ಲ, ಅವರ ಸ್ವಹಿತಾಸಕ್ತಿನೇ ಮುಖ್ಯ ಅನ್ನೋ ರೀತಿ ಮಾಡಿ ಆಗಸ್ಟ್ ಇಪ್ಪತ್ತೇಳಕ್ಕೆ ಪ್ರಿಲಿಮಿನರಿ ಎಕ್ಸಾಮ್ನ ಫಿಕ್ಸ್ ಮಾಡಿದ್ದಾರೆ. ನೋಡಿ, ಕೆ ಪಿ ಎಸ್ ಸಿ ಇತಿಹಾಸವನ್ನು ನೋಡಿದಾಗ ಎಕ್ಸಾಮು ಮಾಡೋದ್ರಲ್ಲಿ ಆತುರಪಟ್ಟು ಯಾವ ಅಭ್ಯರ್ಥಿಗಳ ಹಿತಾಸಕ್ತಿಯನ್ನು ಗಮನ ಕೊಡಿಸದೆ ಎಕ್ಸಾಮ್ ಮಾಡಿಬಿಡ್ತಾರೆ. ಆನಂತರ ರಿಸಲ್ಟ್ಸ್ ಕೊಡೋಕ್ಕೆ ಮಾತ್ರ ವರ್ಷಾನುಗಟ್ಟಲೆ ತಗೊಂತಾರೆ. ಈ ವಿಚಾರದಲ್ಲಿ ಎಕ್ಸಾಮ್ ನಡೆಸೋದ್ರಲ್ಲಿ ತೋರಿಸೋಂಥ ಅಕೌಂಟೆಬಿಲಿಟಿನ ರಿಸಲ್ಟ್ ಕೊಡಿಸೋದ್ರಲ್ಲಿ ತೋರಿಸಲ್ಲ. ಜೊತೆಗೆ ಈಗಿನ ಸಮಸ್ಯೆ ಏನು ಅಂದರೆ, ನಮಗೆ ನಿಜಕ್ಕೂ ಕೂಡ ಎಕ್ಸಾಮ್ಗೆ ಸಿದ್ಧತೆ ನಡೆಸೋಕ್ಕೆ ಸಮ ಸಮಯಾವಕಾಶ ಸಿಕ್ಕಿಲ್ಲ. ಎರಡು ತಿಂಗಳಲ್ಲಿ ಯಾರೂ ಕೂಡ ಎಕ್ಸಾಮ್ಗೆ ಪ್ರಿಪೇರ್ ಆಗಲಿಕ್ಕೆ ಸಾಧ್ಯ ಆಗಲ್ಲ. ಆದ್ದರಿಂದ ದಯವಿಟ್ಟು ಪರೀಕ್ಷೆನ ಮುಂದೂಡಿ, ಕನಿಷ್ಠ ಇನ್ನೊಂದು ತಿಂಗಳಾದರೂ ಕೂಡ ನಮಗೆ ಎಕ್ಸಾಮ್ಗೆ ಸಿದ್ಧತೆ ನಡೆಸಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.